ಈಗ ನೆಕ್ಸ್ಟ್ ಇವ್ರನ್ನ ಕಣ್ಣು ಬ್ಲಿಂಕ್ ಮಾಡಿ ಸ್ಟೇಜ್ ಕರಿಬೇಕಾ ಇಲ್ವಾ ಅಂತ ಗೊತ್ತಾಗ್ತಿಲ್ಲ ಬಟ್ ಇವ್ರು ಮಾತ್ರ ಸೆಲೆಕ್ಟ್ ಮಾಡೋ ಸಬ್ಜೆಕ್ಟ್ಗಳು ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ ಕ್ಯಾರೆಕ್ಟರ್ ಒಂದಕ್ಕಿಂತ ಒಂದು ವಿಭಿನ್ನವಾಗಿರುತ್ತೆ ಅಂಡ್ ಸ್ಯಾಂಡಲ್ವುಡ್ ನ ಪ್ರಾಮಿಸಿಂಗ್ ಆಕ್ಟರ್ ಆಗಿದ್ದವರು ಈಗ ಪ್ಯಾನ್ ಇಂಡಿಯಾ ಸ್ಟಾರ್ ಆಗೋ ಒಂದು ಹಾದಿಯಲ್ಲಿದ್ದಾರೆ ವೆರಿ ಹ್ಯಾಂಡ್ಸಮ್ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾದ ನಾಯಕ ನಟ ದೀಕ್ಷಿತ್ ಶೆಟ್ಟಿ ಅವರು ದಯವಿಟ್ಟು ವೇದಿಕೆಗೆ ಬರಬೇಕು ಪ್ಲೀಸ್ ಮೊದಲಾಗಿ ಎಲ್ಲ ಮಾಧ್ಯಮ ಹಿರಿಯರಿಗೂ ಪ್ರಿಂಟ್ ಮೀಡಿಯಾ ಸೋಷಿಯಲ್ ಮೀಡಿಯಾ ಆ್ಯಂಡ್ ಡಿಜಿಟಲ್ ಮೀಡಿಯಾ ಎಲ್ಲರಿಗೂ ಸ್ವಾಗತ ಸುಮಾರು ಒಂದು ವರ್ಷ ಆದಮೇಲೆ ಮತ್ತೆ ಭೇಟಿ ಆಗ್ತಾ ಇದೀವಿ ಹೋದ ವರ್ಷ ಇದೆ ಸಮಯದಲ್ಲಿ ಲಿಂಗ್ ಸಿನಿಮಾ ರಿಲೀಸ್ ಆಗಿತ್ತು ಆಜು ಬಾಜು ಸೊ ಆ ಸಮಯದಲ್ಲಿ ಭೇಟಿ ಆಗಿದ್ವಿ ಹಾಡು ಎಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸಿದ್ದೀನಿ ಇಷ್ಟ ಆಯಿತು ಹಾಡು ಸೊ ಎಸ್ ಈ ಇಡೀ ಹಾಡಿನ ಕ್ರೆಡಿಟ್ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸ್ಯಾಂಡಿ ಅವ್ರಿಗೆ ಹೋಗಬೇಕು ಆ್ಯಂಡ್ ಇದನ್ನು ಹಾಡಿದಂಥ ಶಿಲ್ಪ ಅವರು ಅಂಡ್ ತೆಲುಗುಲಿ ಹಾಡಿದಂಥ ಮಂಗಲಿ ಅವರು ಅಂಡ್ ಇದರ ಲಿರಿಕ್ಸ್ ಬರೆದಂತ ನಾಗೇಂದ್ರ ಶರ್ಮಾ ಅವರು ನೋಡಿದೆ ಎಲ್ಲಿದ್ದಾರೆ ತುಂಬಾ ಅದ್ಭುತವಾಗಿ ಬರ್ತಿದ್ದಾರೆ ಫಸ್ಟ್ ಟೈಮ್ ಕೇಳಿದಾಗ್ಲೇ ತುಂಬ ಇಷ್ಟಪಟ್ಟಿದ್ವಿ ಇಡೀ ತಂಡ ಬಹಳ ಇಷ್ಟಪಟ್ಟು ಮಾಡಿದಂತಹ ಹಾಡಿದ್ರು ಅಷ್ಟೇ ಚೆನ್ನಾಗಿ ತೆಲುಗುಲಿ ವಿಜಯ್ ಕುಮಾರ್ ಅವರು ಕೂಡ ಬರ್ತಿದ್ದಾರೆ ಅಂಡ್ ಈ ಹಾಡು ನನಗೆ ತುಂಬಾ ಸ್ಪೆಷಲ್ ಯಾಕಂತಂದ್ರೆ ನನ್ನ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ ನನಗೆ ಪಾಠ ಮಾಡಿದಂಥ ನನ್ನ ಗುರುಗಳು ಈ ಹಾಡಲ್ಲಿದ್ದಾರೆ ನಾನು ಪಾಠ ಮಾಡದಂಥ ಒಂದಿಷ್ಟು ಜನ ಹುಡುಗರು ಈ ಹಾಡಲ್ಲಿದ್ದಾರೆ ಸೊ ನಮ್ಮ ಇಡೀ ಆಪ್ ಸಂಸ್ಥೆ ಒಂದಿಷ್ಟು ಜನ ಹುಡುಗರು ಈ ಹಾಡಲ್ಲಿ ಕಾಣಿಸ್ಕೋತಾರೆ ಇದನ್ನ ಕೊರಿಗ್ರಫ್ ಮಾಡಿರೋ ದರ್ಶನ್ ಅಂಡ್ ಸೊ ಎಲ್ರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಆ್ಯಂಡ್ ನಮ್ಮ ನಿರ್ಮಾಪಕರಿಗೆ ಡೇ ಒನ್ನಿಂದ ಇವತ್ತರೆಗೂ ಸುಮಾರು ಒಂದು ಒಂದೂವರೆ ಎರಡು ವರ್ಷದಿಂದ ಈ ಜರ್ನಿ ಶುರು ಮಾಡ್ಕೊಂಡು ಬಂದಿದ್ದೀವಿ ಅವ್ರು ಹೇಳಿದ ಒಂದೇ ಅವತ್ತು ಸಿನಿಮಾ ರಿಲೀಸ್ ಟೈಮಲ್ಲಿ ಏನೇನು ಮಾಡಬೇಕು ಎಲ್ಲವನ್ನು ಮಾಡೋಣ ಅಂತ ಅದನ್ನ ಇವಾಗ ಒಂದೊಂದಾಗಿ ಒಂದೊಂದಾಗಿ ಪ್ರತಿದಿನ ಕರೆದು ಆದರೆ ಪ್ಲಾನ್ಸ್ಗಳನ್ನ ಮಾತಾಡ್ತಾ ಅದನ್ನ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ಕೊಡ್ತಾ ಇದ್ದಾರೆ ಸೊ ಥ್ಯಾಂಕ್ ಯು ಸರ್ ಆ್ಯಂಡ್ ಬಂದ ಥ್ಯಾಂಕ್ ಯು ರೀಸ್ ಜಸ್ಟ್ ಏನಂತೀರಾ ಮೊದಲನೇ ಹಾಡು ಮುಂದೆ ಇನ್ನು ಹೋಗ್ತಾ ಹೋಗ್ತಾ ಹೆಚ್ಚು ಸಿನಿಮಾ ಬಗ್ಗೆ ಮಾತಾಡ್ತೀನಿ ಈ ಹಾಡನ್ನ ಜನರಿಗೆ ತಲುಪಿಸೋದಕ್ಕೆ ನೀವೆಲ್ಲರ ಸಹಾಯ ಮತ್ತು ಸಹಕಾರ ಬೇಕಾಗಿದೆ ಸೊ ನಿಮ್ಮೆಲ್ಲರ ಬ್ಲೇಸಿಂಗ್ ಇರಲಿ ಅಂತ ಕೇಳ್ತಾ ನಾನು ಮಾತಾ ಮುಗಿಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ನಟನೆಗೆ ಸೈ ಅಂತ ಅನ್ನಿಸ್ಕೊಂಡಿರೋ ಮುದ್ದಾದ ಬೆಡಗಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಸಿನಿಮಾದ ನಾಯಕ ನಟಿ ಬೃಂದ ಆಚಾರ್ಯ ಇವತ್ತು ಕೂಡ ತುಂಬಾ ಮುದ್ದ ಕಾಣಿಸ್ತಾ ಇದ್ದೀರಾ ದಯವಿಟ್ಟು ವೇದಿಕೆಗೆ ಬಂದು ಒಂದು ಎರಡು ಮಾತುಗಳನ್ನಬೇಕು ಪ್ಲೀಸ್ ಏನಾಯ್ತು ನೀವೇ ತೆಗಿಬಿಡಿ ದೊಡ್ಡವರು ತೆಗಿಬೇಕಂತ ದೃಷ್ಟಿ ದೃಷ್ಟಿಕ್ಕಾಗಲ್ಲ ಅಂತ ಓಂ ನಮ ಶಿವಾಯ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ ತುಂಬಾ ಖುಷಿ ಆಗ್ತಾ ಇದೆ ತುಂಬಾ ದಿನಗಳ ನಂತರ ಸಿಗ್ತಾ ಇದೀವಿ ತುಂಬಾ ವಿಷಯಗಳಿಂದ ಶೇರ್ ಮಾಡ್ಕೊಳ್ಳಕ್ಕೆ ಆ ಇವತ್ತು ಶಿವನನ್ನ ನೆನೆಸ್ಕೊಂಡು ಶುಭಾರಂಭ ಆಗ್ತಾ ಇದೆ ಅಂತ ಅನ್ಕೊಂತ ಇದ್ದೀನಿ ಆ ನಮ್ಮ ಪೂರ್ತಿ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಚಿತ್ರತಂಡದ ಕಡೆಯಿಂದ ನಮ್ಮ ಮೊದಲ ಹಾಡು ಹರ ಓಂನ ಲಿರಿಕಲ್ ವಿಡಿಯೋನ ನಿಮ್ಮ ತೆಗ್ದೀವಿ ಇಟ್ಟಿದ್ದೀವಿ ಈ ಹಾಡು ಹೇಗೆ ಮೂಡ್ ಬಂದಿದೆ ಅಲ್ಲೇ ತುಂಬಾನೇ ಖುಷಿ ಇದೆ ಚಾಂಟಿಂಗ್ ಕೇಳ್ತಾ ಇದ್ರೆ ಒಂದು ಬೇರೆನೆ ರೀತಿ ವೈಬ್ರೇಷನ್ ಅನ್ಸುತ್ತೆ ನೀವು ಹೇಳಿದಾಗೇ ವಿಚ್ ಇಸ್ ವೆರಿ ಟ್ರೂ ತುಂಬಾನೇ ಚೆನ್ನಾಗಿ ಬರ್ದಿದ್ದಾರೆ ತುಂಬಾನೇ ಚೆನ್ನಾಗಿ ಹಾಡಿದ್ದಾರೆ ಎಲ್ಲ ಹೇಳಿದ್ದಾರೆ ಆಲ್ರೆಡಿ ಅದನ್ನ ತುಂಬಾನೇ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ ಅಭಿಷೇಕ್ ಸರ್ ಅಂಡ್ ಅಭಿಷೇಕ್ ಸರ್ ನಮ್ಮ ಡೈರೆಕ್ಟರ್ ಸರ್ ನಮ್ಮ ಪ್ರೊಡ್ಯೂಸರ್ ಕಡೆಯಿಂದ ತುಂಬಾನೇ ಒಳ್ಳೆ ಸಪೋರ್ಟ್ ಸಿಕ್ಕಿದೆ ಎಲ್ಲ ಆರ್ಟಿಸ್ಟ್ಗಳು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನನ್ನ ಇನ್ಫ್ಯಾಕ್ಟ್ ಪ್ರತಿ ದಿನ ಶುರುವಾಗೋದು ಶಿವನನ್ನ ನೆನೆಸ್ಕೊಂಡು ಅಂಡ್ ಪ್ರತಿದಿನ ಮುಗಿಯೋದು ಕೂಡ ಶಿವನನ್ನ ನೆನೆಸ್ಕೊಂಡು ಅಂಡ್ ನನ್ನ ಶಿವನ ಪ್ಲೇ ಅಲ್ಲಿ ಅತಿ ಹೆಚ್ಚು ಕೇಳಿದಂತ ಸಾಂಗ್ ಇದು ಒಮ್ಮೊಮ್ಮೆ ಕೇಳ್ತಾ ಕೇಳ್ತಾ ಮರ್ತು ಜೋರಾಗಿ ಮನೇಲಿ ಹಾಳ್ತಾ ಇರ್ತಿದ್ದೆ ಐ ಗೆಸ್ ನನ್ನ ನೇಬರಿಗೆ ಆಲ್ರೆಡಿ ಸಾಂಗ್ ಗೊತ್ತಿದೆ ಅಂತ ಅನ್ಸುತ್ತೆ ಸಾರಿ ಸರ್ ಕುಡಿಯ ತ್ ಬಟ್ ನಂಗೆ ಅದೇ ತುಂಬಾ ತುಂಬಾ ಇಷ್ಟ ಆದಂತ ಸಾಂಗ್ ಇದು ಅಷ್ಟು ಮೀನಿಂಗ್ಫುಲ್ ಆಗಿದೆ ಹೋಪ್ಫುಲಿ ನಿಮ್ಮೆಲ್ಲರಿಗೂ ಸಾಂಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಆಂಡ್ ಜನರಿಗೆ ಕೂಡ ಅಷ್ಟೇ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಇದು ಬರೀ ಆರಂಭ ಅಷ್ಟೇ ಇನ್ನು ತುಂಬಾ ಸತಿ ಮೀಟ್ ಮಾಡಕ್ಕಿದೆ ತುಂಬ ಕಾಂಟೆಂಟ್ ಕೊಡಕ್ಕಿದೆ ಮೂವಿ ಕೂಡ ಕೊಡಕ್ಕಿದೆ ಥ್ಯಾಂಕ್ ಯು ಸೋ ಮಚ್ ಎಲ್ಲರ ಮೇಲೆ ಶಿವನ ಥ್ಯಾಂಕ್ ಯು ಥ್ಯಾಂಕ್ ಯು ಫಾರ್ ಕಮಿಂಗ್